ಎದ್ದೇಳೆ ಮಂಜುಳಾ.
ತೂಕಡ್ಸಿದ್ ಸಾಕು, ನಡೀರಿ ನಡೀರಿ ನಡೀರಿ, ಬೇಗ ಬನ್ರೋ. ಬೇಗ ಬೇಗ ಇಬ್ರು ಬಾಯಿ ಮುಕ್ಕುಳಿಸ್ಬೇಕು ಏನೋ, ಆಯ್ತಾ? ಇರಿ, ನಾನು ಮುಕ್ಕುಳಿಸ್ಬಿಟ್ಟು ಕೊಡ್ತೀನಿ. ತಗೋ, ಮುಕ್ಕುಳ್ಸ್ ನೀನು.
ಈ ತಮ್ಮಿಗೆ ನಂದಲ್ಲ, ಬೇರೆ ಬೇಕು ನನ್ಗೆ.
ಭೀಮಾ, ಯಾಕೆ ಹಿಂಗ್ ಮಾಡ್ತೀಯ ನೀನು ಬೆಳಗ್ ಬೆಳಗ್ಗೆ? ತಗೋ, ಮುಕ್ಕುಳ್ಸು.
ನಾನ್ ಮುಕ್ಕಳ್ಸಲ್ಲ ಬಾಯಿ. ನನಗ್ ಯಾವತ್ತೂ ತಮ್ಮಿಗೆ ಕೊಡ್ತಾ ಇರ್ಲಿಲ್ಲ. ನನಗ್ ಹೇಳೋದಕ್ ಬರ್ಬೇಡ ನೀನು.
ಅರೆ ಭೀಮಾ, ಹಿಂಗ್ಯಾಕ್ ಮಾಡ್ತೀಯ ನೀನು? ತಂಬಿಗೆ ಅಲ್ಲಿ ಏನ್ ವ್ಯತ್ಯಾಸ ನನ್ನ ತಂಬಿಗೆ ನಿನ್ ತಂಬಿಗೆ ಅಂತ? ಅಪ್ಪ ಏನ್ ಹೇಳ್ಬಿಟ್ಟು ಹೋಗಿದ್ದಾರೆ ಹೇಳು? ಹಾ, ನನ್ಗೀಗ ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲಪ್ಪ. ಆ ನಿನ್ ತಂಬಿಗೆ ಹೊಡೆದೋಗಿದೆ ಕಣೋ, ತಗೋ ಇದನ್ನ ತಗೋ.
ಆದ್ರೆ ಅಮ್ಮ ನನ್ಗೆ ತಮ್ಗೆ ನೀರ್ ಕೊಡ್ತಾ ಇರ್ಲಿಲ್ಲ.
ಅದಕ್ಕೆ ಯಾಕೋ ಅಳ್ತೀಯಾ? ಯಾಕೆ ಅಳ್ತಿದ್ಯಾ? ನನ್ಗಿನ್ನೇನ್ ಮಾಡಕ್ ಕೆಲ್ಸ ಇಲ್ಲ ಅನ್ಕೊಂಡಿದ್ಯಾ? ಬರೀ ನಿನ್ ಹಿಂದೆನೆ ಬಿದ್ದಿರ್ಬೇಕಾ? ಅಯ್ಯೋ ಅತ್ತೆ, ಅಳ್ಬೇಡ.
ಏನಾಯ್ತು? ಹಾ, ಏನಾಯ್ತು ಏನಾಯ್ತು ಈಗ? ಹಾ,
ಅತ್ತೆ ಹೊಡಿಬೇಡ ನನ್ಗೆ.
ಇಲ್ವೋ ನನ್ ಕಂದ, ನಾನ್ಯಾಕೋ ನಿನ್ನ ಹೊಡಿಲಿ? ಯಾಕೆ ಅಳಿಸ್ತಿದ್ಯಾ ಇವನ್ನ?
ಏನ್ ಹೇಳಿ ಈ ಹುಡ್ಗಂಗೆ, ನನ್ಗೆ ಈ ತಂಬಿಗೆ ಬೇಕು, ಆ ತಂಬಿಗೆ ಬೇಡ. ಅಮ್ಮ ಬಾಯಿ ಮುಕ್ಕುಳ್ಸೋದಕ್ಕೆ ಯಾವ ತಂಬಿಗೆ ಕೊಡ್ತಿದ್ರ ನಮ್ಗೇನ್ ಗೊತ್ತು ಹೇಳು?
ಈ ಹುಡುಗಿ ಇದ್ದಾಳಲ್ಲ, ಹಾ, ಯಾಕೆ ಅಳ್ಸೋದು ನನ್ ಕಂದ ಭೀಮನ್ನ? ತಗೋ ಇದನ್ನ.
ಹಾ.
ನಿನ್ನ ಯಾರಾದ್ರೂ ಅಳ್ಸಿದ್ರೆ ನನಗ್ ಹೇಳು, ನಾನ್ ನೋಡ್ಕೋತೀನಿ ಅವರನ್ನ.
ಅಲ್ಲಿ ನೋಡಲ್ಲಿ.
ಏನು ನನ್ನ ಮುದ್ದು ಭೀಮಾ, ಹಾ, ಇಡೀ ಪ್ರಪಂಚಕ್ಕೆ ರಾಜ ಅಲ್ವಾ ಅವನು? ಈಗ ಹಲ್ಲು ಜುತ್ತನೆ ನನ್ನ ಭೀಮಾ. ತಗೋ. ಹಾ, ಹಂಗುಗಿಬೇಕು. ಎಲ್ಲಿ ಇನ್ ಸ್ವಲ್ಪ ನೀರ್ ತಗೋ. ಯಾರಾದ್ರೂ ಸಾಟಿ ಇದಾರ ನನ್ ಭೀಮನ್ಗೆ? ಹಾ, ಎಷ್ಟು ಒಳ್ಳೆಯವನು ನನ್ ಭೀಮಾ. ಹಾ, ನನ್ ಕಂದ ಇವನು. ಭೀಮಾ, ಹೋಗು, ಬೇಗ ಹೋಗಿ ಸಿದ್ಧ ಆಗು. ಹಾ, ಇಲ್ಲಾಂದ್ರೆ ಶಾಲೆಗೆ ಹೋಗೋಕ್ ತಡ ಆಗತ್ತಪ್ಪ. ಹಾ, ಸರಿ ಹೋಗು. ಕೊಡೆ.
ಓಯ್ ಅತ್ತೆ, ತುಂಬಾ ಹಠಮಾರಿ ಇದ್ದಾನೆ ಹುಡ್ಗ, ಹೇಳಿದ್ದೇನು ಕೇಳಲ್ಲ ಅವನು. ನೀನಂತೂ ಅತ್ತೆ ತುಂಬಾನೇ ಮುದ್ದು ಮಾಡ್ತಿರ್ತೀಯ ಯಾವಾಗ್ಲೂ ಅವನನ್ನ. ಅಮ್ಮ ಏನಾದ್ರೂ ಇದ್ದಿದ್ರೆ ಸರಿಯಾಗಿ ಎರಡು ಕೊಡ್ತಾ ಇದ್ಲು ಅವನ್ಗೆ.
ನಿಮ್ಮಮ್ಮ ಇದ್ದಿದ್ರೆ ಇವನು ಹಿಂಗ್ ಹಠ ಮಾಡ್ತಾ ಇರ್ಲಿಲ್ಲ ಕಣೆ. ತಂಬಿಗೆ ಒಂದು ಕಾರಣ ಅಷ್ಟೇ. ಪಾಪ ಕಣೆ ಆ ಹುಡ್ಗ, ತಾಯಿ ಪ್ರೀತಿ ಬೇಕಷ್ಟೇ ಅವನಿಗೆ. ಯಾರ್ ಏನೇ ಮಾಡಿದ್ರು ತಾಯಿ ಮಾಡ್ದಾಗ ಆಗಲ್ಲ. ಏ ತುಳಸಿ, ನಿನಗೀಗ ಅರ್ಥ ಆಗಲ್ಲ. ನಿನ್ಗೂ ಇಬ್ರು ಮೂರ್ ಮಕ್ಕಳಾಗ್ಲಿ, ಆಗ ಗೊತ್ತಾಗತ್ತೆ.
ಏನೋ ಒಂದ್ ಹೇಳ್ತೀಯ ಅತ್ತೆ.
ಏನೀಗ?
ನಡಿ, ತಡ ಆಗತ್ತೆ ಶಾಲೆಗೆ.
ಆನಂದ, ಭೀಮಾ, ಒಂದ್ ನಿಮಿಷ ತಗೋ ಇದನ್ನ. ಇಬ್ರು ಚೀಲದೊಳಗಡೆ ಹಾಕೊಳ್ಳಿ, ಚೆನ್ನಾಗಿದೆ. ಆಮೇಲೆ ತಿನ್ನಿ. ಹಾ.
ಭೀಮರಾಯ ನನ್ನ ಭೀಮರಾಯ.